ನಮಸ್ಕಾರ, ವಂದೇ ಗೋಮಾತರಂ. ನನ್ನ ಹೆಸರು ಡಾಕ್ಟರ್ ಗೋವಿಂದ ಭಟ್ ಹೇಳಿ, ಪಶುವೈದ್ಯಾಧಿಕಾರಿಯಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಮ್ಮ ರೈತರಿಗೆ, ಅದು ಮಲೆನಾಡಿನಲ್ಲಿ, ವಿಶೇಷವಾಗಿ ಮಲೆನಾಡಿನಲ್ಲಿ, ನಾವು ಮಲೆನಾಡಿನ ಹೈನುಗಾರಿಕೆ ಅಂದರೆ ಬೇರೆ ಅಂತ ಹೇಳ್ಬೋದು. ಎಲ್ಲ ಹೈನುಗಾರಿಕೆ ಒಂದೇ ನಮೂನೆ ಆಗೋದಿಲ್ಲ. ಮಲೆನಾಡಿನ ಹೈನುಗಾರಿಕೆ ಅದರದ್ದೇ ಆದ ಕೆಲವೊಂದು ತೊಂದರೆ ತೊಡಕುಗಳು ಇರ್ತವೆ. ಆ ವಿಷಯದ ಕುರಿತು ಬಹಳಷ್ಟು ಚರ್ಚೆ ನಡೀತಾ ಇದೆ. ಆದರೆ ನಮ್ಮ ಧಾರ್ಮಿಕವಾಗಿ ನಾವು ಮೊದಲಿನಿಂದಲೂ ಒಂದು ಅನುಸರಿಸಿಕೊಂಡು ಬರುತ್ತಿರುವಂತಹ ಪದ್ಧತಿ ಅಂದರೆ ಗೋಗ್ರಾಸ ನೀಡುವುದು. ಈ ಗೋಗ್ರಾಸವನ್ನು ಈಗಲೂ ಸಹಿತ ಕೆಲವೊಂದು ರೈತರ ಮನೆಯಲ್ಲಿ ಜಾನುವಾರುಗಳು ನೀಡ್ತಾ ಇದ್ದಾರೆ. ಬಹಳ ಪ್ರೀತಿಯಿಂದ ಜಾನುವಾರುಗಳು ಸಾಕ್ತಾ ಇದ್ದಾರೆ. ಗೋಗ್ರಾಸದ ಬಗ್ಗೆ ನಮ್ಮ ರೈತರಿಗೆ ಕೆಲವೊಂದು ಮಾಹಿತಿಗಳನ್ನು ತಿಳಿಸ್ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಗೋಗ್ರಾಸ ಈಗ ಕೊಡುವುದು ಒಂದು ರೀತಿ ಯಾಂತ್ರಿಕವಾಗಿದೆ. ಮೊದಲೇನಾಗಿತ್ತು ಅಂದ್ರೆ, ಗೋಗ್ರಾಸ ಕೊಡೋದು ಅಂದರೆ ಬಹಳ ಭಕ್ತಿಯಿಂದ ಎಲ್ಲರೂ ಚಾಚು ತಪ್ಪದೆ ಮನೆಯಲ್ಲಿ ಗೋಗ್ರಾಸವನ್ನು ಕೊಡ್ತಿದ್ರು. ಆದರೆ ಈಗ ಒಂದು ಯಾಂತ್ರಿಕವಾಗಿ ಒಂದು ಕೆಲಸ ಅಂತ ಹೇಳಿ ಆಗಿದೆ. ಅದರ ಬಗ್ಗೆ ಮಹತ್ವ ಕಡಿಮೆ ಆಗ್ತಾ ಇದೆ. ಕಾಲ ಕಾಲಕ್ಕೆ ಅದು ಒಂದು ನಂಬಿಕೆಯಾಗಿ ಬರ್ತಾ ಇಲ್ಲ. ಅಂದರೆ ಏನೋ ಮಾಡ್ತಾರೆ ಮಾಡುವ ಅಂತ ಹೇಳಿ. ಆದರೆ ಅದರ ಹಿಂದೆ ಬಹಳ ತತ್ವ ಅಡಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ನೋಡಿರ್ಬೋದು, ಗೋ ಅಂದರೆ ಜಾನುವಾರು, ಗ್ರಾಸ ಅಂದರೆ ತಿರುಳು. ಅಂದರೆ ಜಾನುವಾರುಗಳಿಗೆ ನಾವು ಆಹಾರದ ಮುಖಾಂತರ ಒಂದು ಪೌಷ್ಟಿಕಾಂಶಯುತವಾದ ಆಹಾರವನ್ನು ಕೊಡುವಂಥ ಪದ್ಧತಿ ಅದು. ಅದನ್ನು ದಿನ ಬೆಳಗ್ಗೆ ಕೊಡುವುದರಿಂದ ಜಾನುವಾರುಗಳ ಸಂಗಡ ಅವಿನಾಭಾವ ಸಂಬಂಧ ಉತ್ಪಾದನೆ ಆಗುತ್ತೆ. ಜಾನುವಾರುಗಳು ನಮ್ಮನ್ನು ಪ್ರೀತಿಯಿಂದ, ನಾವು ಸಹಿತ ಅವರನ್ನ ಪ್ರೀತಿಯಿಂದ ನೋಡಿಕೊಂಡ್ರೆ ನಮ್ಮ ಮನೆಯ ಸದಸ್ಯನಾಗಿ, ಬರೀ ಒಂದು ಪ್ರಾಣಿಯಾಗಿ ಹಾಲು ಕೊಡುವಂಥ ಒಂದು ಯಂತ್ರ ಅಂತೇಳಿ ತಿಳ್ಕೊಳ್ಳದೆ ನಮ್ಮ ಮನೆಯ ಸದಸ್ಯನಾಗಿ ನೋಡ್ಕೊಳ್ತಾ ಇದ್ರೆ ಜಾನುವಾರುಗಳು ಬಹಳ ಉನ್ನತವಾಗಿ, ಅಂದರೆ ಹೆಚ್ಚು ಹಾಲು ಉತ್ಪಾದನೆ ನೀಡುವಂಥದ್ದು ಮತ್ತು ಬಹಳ ಆರೋಗ್ಯವಂತವಾಗಿ ಇರುವಂಥ ಸಾಧ್ಯತೆ ಇರುತ್ತೆ. ಈಗ ಮೊದಲು ನೋಡಿರ್ಬೋದು, ಮೊದಲೆಲ್ಲ ನಾವು ಜಾನುವಾರುಗಳನ್ನ ಸಾಕ್ತಿದ್ರಿ. ಜಾನುವಾರುಗಳು ಸಾಕುವಾಗ ಬೆಳಗ್ಗೆ ಜಾನುವಾರುಗಳನ್ನ ಬಿಟ್ಟು ಬಿಡ್ತಿದ್ರು, ಸಾಯಂಕಾಲ ಜಾನುವಾರುಗಳು ಬರ್ತಿದ್ವು, ಮೇಯ್ಕೊಂಡು ಬರ್ತಿದ್ವು, ಮತ್ತು ಕಟ್ಟು ಬಿಡ್ತಿದ್ವು. ಆದರೆ ಆಗ ಏನಾಗಿತ್ತು ಅಂದರೆ ಜಾನುವಾರುಗಳನ್ನ ಬೆಳಗ್ಗೆ ಬಿಡೋದು, ಸಾಯಂಕಾಲ ಕಟ್ಟೋದು, ಇಷ್ಟೇ ಕೆಲಸ.
ಜಾನುವಾರುಗಳಿಗೆ ವಿಶೇಷವಾಗಿ ಆಹಾರ ಹಾಕುವ ಪದ್ಧತಿ ಇಲ್ಲಾಗಿತ್ತು. ಮನೆಯಲ್ಲಿ ಹಿಂಡಿ ಹಾಕುವ ಪದ್ಧತಿ ಇರಲಿ, ಆಹಾರ ಮಿಶ್ರಣ ಹಾಕುವ ಪದ್ಧತಿ ಇರಲಿ, ನಮ್ಮಲ್ಲಿ ಹಂಗೆ ಈಗ ಸೈಲೇಜು ಮತ್ತು ಹೇ ಅಥವಾ ಬೇರೆ ಬೇರೆ ಹಾಕುವ ಪದ್ಧತಿ ಇಲ್ಲಾಗಿತ್ತು. ಮೆಂದ್ಕೊಂಡು ಬಂದಷ್ಟೇ ಆಹಾರ ಆಗಿತ್ತು. ಆಗ ಏನೋ ಮತ್ತೆ ಆವಾಗ ನಾಟಿ ತಳಿಗಳು ಅಂತಂದರೆ ನೋಡಿರ್ಬೋದು ನೀವು. ನಾಟಿ ತಳಿಗಳು ಅಂತಂದರೆ ಮನುಷ್ಯರನ್ನ ಕಂಡ್ರೆ ಓಡ್ತಾವು. ಆವಾಗ ಕರ ಹಾಕಿದಾಗ ಹಾಲು ಕೊಡ್ಲಿಕ್ಕೆ ಸಹಿತ ಕಷ್ಟ. ಯಾಕಂದ್ರೆ ನಾವು ಕರ ಕಷ್ಟ ಹಾಲು ಕೊಡ್ತೀವಿ, ಮತ್ತೊಬ್ಬರ ಮುಂದೆ ಹಾಲು ಕೊಡೋದು. ಆವಾಗ ಈ ಗೋಗ್ರಾಸ ಕೊಡುವ ಇದರ ಮುಖಾಂತರ ನಾವು ಅವಳದ ಪ್ರೀತಿಯನ್ನು ನಾವು ಗಳಿಸಿದಾಗ, ಕರ ಹಾಕಿದಾಗ ನಮಗೆ ಅವು ಆ ಪ್ರೀತಿಯನ್ನು ಪ್ರತಿಫಲವಾಗಿ ಹಾಲಿನ ಮುಖಾಂತರ ಕೊಡುವಂಥ ಒಂದು ಇದು. ಇಲ್ಲದೆ ಹೋದರೆ ನಾವು ಬರೀ ಜಾನುವಾರುಗಳನ್ನ ಬಾಕಿ ಆ ಪ್ರಾಣಿಗಳಂತೆ ಸಾಕಿದ್ರೆ ಹಾಲು ಕೊಡೋದಿಲ್ಲ, ಬಂದು ಒದಿತವೆ. ಈಗಲೂ ನೋಡಿರ್ಬೋದು ನಾವು, ಕೆಲವೊಂದು ಮನೆ ಮನುಷ್ಯರು ಮಾತ್ರ ಹೋದರೆ ಹಾಲು ಕೊಡ್ತವೆ. ಅರ್ಥ ಏನು ಅಂದರೆ ಅವರನ್ನು ಜಾಸ್ತಿ ಪ್ರೀತಿ ಮಾಡ್ತವೆ ಅಂತ ಅರ್ಥ. ಬಾಕಿ ಮನುಷ್ಯರು ಹೋದರೆ ಹಾಲು ಕೊಡೋದಿಲ್ಲ, ಹಾಲು ಸರಿ ಇದೆಯಲ್ಲ. ಅರ್ಥ ಅಂದರೆ ಅವ್ರ ಬಗ್ಗೆ ಅವರಿಗೆ ಒಳ್ಳೆಯ ಭಾವನೆ ಇಲ್ಲ ಅಂತ. ಅದ್ರ ಸಲುವಾಗಿ ನಾವು ಗೋಗ್ರಾಸವನ್ನು ಕೊಡುವಂಥದ್ದು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಗೋಗ್ರಾಸದಲ್ಲಿ ಈ ಮತ್ತೊಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ನೋಡಿರ್ಬೋದು ನೀವು ಮದುವೆ ಸಮಾರಂಭಗಳಲ್ಲೆಲ್ಲ ಅವ್ರ ಮದುವೆಯಲ್ಲಿ ಏನು ಮಾಡಿದ್ರು ಅಂತ ಕೇಳ್ತಾರೆ. ಜಿಲೇಬಿ ಮಾಡಿದ್ರು, ಕೇಸರಿ ಮಾಡಿದ್ರು ಅಂತ. ಜಿಲೇಬಿ ಕೇಸರಿ ಎನ್ನ ತಿನ್ನುವುದಿಷ್ಟೇ, ನಾವು ತಿನ್ನುವುದಿಷ್ಟೇ. ಆದರೆ ಜಿಲೇಬಿ ಮಾಡಿದ್ದು ಹೇಳೋದು ವಿಶೇಷ. ಅನ್ನ ತಿನ್ನೋದು ನಾವು ಜಾಸ್ತಿ, ಬಾಕಿದ ಪಲ್ಯ ತರಕಾರಿ ತಿಂದರು ಜಿಲೇಬಿ ಮಾಡಿದ, ಯಾಕಂದ್ರೆ ಜಿಲೇಬಿ ಮಾಡಿ ಮದುವೆ ಮಾಡಿದಾರೆ ಅಂತಂದ್ರೆ ವಿಶೇಷ. ಅದು ತಿನ್ನೋದಿಷ್ಟೇ. ಅಂದರೆ ಅದರೊಳಗೆ ಪೋಷಕ, ಅದ್ರ ಮಹತ್ವ ಆಗಿದೆ. ನಮ್ಮ ಗೋಗ್ರಾಸದ ಮಹತ್ವನೂ ಅಷ್ಟೇ, ಕೊಡೋದಿಷ್ಟೇ ಆದರೂ ಅದರಲ್ಲಿ ಸಾಕಷ್ಟು ಮಹತ್ವವನ್ನು ಅದು ಹೊಂದ್ಕೊಂಡಿದೆ. ಬೆಲ್ಲ ಅಂದರೆ ಅದು ಶಕ್ತಿ, ಎನರ್ಜಿ ಕೊಡುವಂಥದ್ದು. ಅಕ್ಕಿ ಇದು ಕಾರ್ಬೋಹೈಡ್ರೇಟ್, ಅದು ಶರ್ಕರ ಪಿಷ್ಟಾದಿಗಳನ್ನು ಕೊಡುವಂಥದ್ದು. ಅವುಗಳನ್ನು ಅಷ್ಟೇ ಕೊಟ್ಟಾಗ ಕಡೆ ಮತ್ತು ಒಣ ಹುಲ್ಲು, ಹಸಿರು ಹುಲ್ಲು ಇಲ್ಲಿ ಅವು ಪೋಷಕಾಂಶಗಳ ಒಂದು ಸಮತೋಲನವನ್ನು ಕಾಯ್ಕೊಳ್ತಿದ್ವು. ಆ ದೃಷ್ಟಿಯಿಂದ ನಾವು ಇದು ಗೋಗ್ರಾಸವನ್ನು ಕೊಡುವಂಥ ಪದ್ಧತಿ ಇತ್ತು. ಅದರಿಂದ ಎಲ್ಲ ಒಂದು ಉದ್ದೇಶಗಳು ಈಡೇರುತ್ತೆ. ಜಾನುವಾರುಗಳ ಪ್ರೀತಿಯಿಂದ ಇದು ಹಾಲು ಕೊಡ್ತಿದ್ದು, ಅದರಿಂದ ಹಾಲಿನ ಒಂದು ಪೋಷಕಾಂಶಗಳು ಜಾಸ್ತಿ ಇರ್ತಿದ್ವು, ಜಾನುವಾರುಗಳ ಆರೋಗ್ಯನೂ ಸುಧಾರಿಸ್ತಿತ್ತು. ನಮ್ಮ ಧಾರ್ಮಿಕವಾಗಿ ದೇವರು ಅಂತ ಹೇಳಿ ನಾವು ತಿಳ್ಕೊಂಡಿದ್ರಿಂದ ಗೋವಿನ ಒಂದು ಅದರ ಗೋಮಾತೆಯ ಪೂಜೆಯನ್ನು ಒಂದು ರೀತಿ ಆದಿಂದಂಗೆ. ಯಾಕಂದ್ರೆ ನಾವು ನೋಡ್ತೀವಿ ಈಗ ಗೋವಿನಲ್ಲಿ 33 ಕೋಟಿ ದೇವತೆಗಳು ಇರ್ತಾರಂತೆ. ಒಂದು ಜಾನುವಾರಿನಲ್ಲಿ 33 ಕೋಟಿ ದೇವತೆಗಳು ಇರ್ತಾರಂತೆ. ಆ 33 ಕೋಟಿ ದೇವತೆಗಳನ್ನ ಬರೀ ಗೋಗ್ರಾಸ ಕೊಡುವುದರಿಂದ ನಾವು 33 ಕೋಟಿ ದೇವತೆಗಳಿಗೆ ನಾವು ಪೂಜೆಯನ್ನು ಸಲ್ಲಿಸಿದಂಗ. ಇದು ನಮ್ಮ ಭಾವನೆ.
ಈಗ ಕಮರ್ಷಿಯಲ್ ಆಗಿ ದೊಡ್ಡ ದೊಡ್ಡ 200 200 ಜಾನುವಾರುಗಳು ಸಾಕಿದಾಗ ಗೋಗ್ರಾಸ ಕೊಡೋ ಪದ್ಧತಿ ಇಲ್ಲ. ಆವಾಗ ನಾವು ಹಾಲಿನ ದೃಷ್ಟಿಯಿಂದ ಸಾಕ್ತೇವೆ. ಅದು ನಮ್ಮ ಮಲೆನಾಡಿನಲ್ಲಿ ಇದೊಂದು ರೀತಿಯ ಪದ್ಧತಿ. ಆ ಪದ್ಧತಿಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಆ ಮೂಲಕ ನಾವು ಜಾನುವಾರುಗಳ ಅವಿನಾಭಾವದ ಸಂಬಂಧವನ್ನು ಸಾಂಸ್ಕೃತಿಕವಾಗಿ ನಾವು ಧಾರ್ಮಿಕವಾಗಿ ಮುಂದುವರ್ಸ್ಕೊಂಡು ಹೋದಂಗಾಗ್ತಿದೆ. ಹೀಗಾಗಿ ಏನಾಗಿದೆ ಅಂತಂದರೆ, ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲ ಬೆಂಗಳೂರಿನಲ್ಲಿ ನೌಕರಿ, ಮನೆಯಲ್ಲಿ ಒಂದೆರಡು ಜನ ಅಷ್ಟೇ ಇರ್ತಾರೆ. ಅದು ಒಂದೆರಡು ಜಾನುವಾರುಗಳು ಸಾಕೊಂಡ್ರೆ ಜಾನುವಾರುಗಳ ನಮ್ಮ ಇದ್ರ ಮುಖಾಂತರ ನಾವು ನಮ್ಮ ಧಾರ್ಮಿಕ ಸಂಸ್ಕೃತಿಯನ್ನು ಉಳಿಸ್ಕೊಂಡಂಗೆ ಆಗ್ತದೆ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಭಾಗದಲ್ಲಿ ನಾನು ತಮಗೆ ತಿಳಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.